ಬಿಡೋ ಕ್ಯಾಮ್ರಾ ಐತಲ್ಲ ಯಾಕೆ?
ತನುಜಾತೆ ಜಯ ಹೇ ಕರ್ನಾಟಕ ಮಾತೆ, ಹಾಡು ಜಯ ಹೇ ರಸ ಋಷಿಗಳ ಬೀಡೆ, ಭೂದೇವಿಯ ಮಕುಟದ ನಿನ್ನ ಗಣಿಯೇ, ರಾಘವ ಮಧುಸೂದನರವತರಿಸಿದ ಭಾರತ ಜನನಿಯ ತನುಜಾತೆ, ಜನನಿಯ ಗಿರಿಗಳ ಸಾಲೆ, ನಿನ್ನಯ ಕೊರಳಿನ ಮಾಲೆ, ಕಪಿಲ ಪತಂತನುಜಾತೆ, ಶಂಕರ ರಾಮಾನುಜ ವಿದ್ಯಾರಣ್ಯ ಬಸವೇಶ್ವರ ಮಧ್ವರ ದಿವ್ಯಾರಣ್ಯ, ಕನ್ನ ಷಡಕ್ಷರಿ ಪೊನ್ನ ಕೋಗಿಲೆಗಳ ಪುಣ್ಯ ರಾಮ, ನಾನಕ ರಾಮಾನಂದ ಕಣರ ನೆಚ್ಚಿನ ಬೀಡೆ, ಕೃಷ್ಣ ಶರಾವತಿ ತುಂಗ ಕಾವೇರಿಯವರ ರಂಗ, ಚೈತನ್ಯ ಪರಮಹಂಸ ವಿವೇಕರ ಭಾರತ ಜನನಿಯ ತನುಜಾತೆ, ಸರ್ವ ಜನಾಂಗದ ಶಾಂತ ಪಾರಸಿಕ ಜೈನರುದ್ಯಾನ, ಜನಕನ ಹೋಲುವ ದೊರೆಗಳ ಧಾಮ, ಗಾಯಕ ವೈಣಿಕರ ರಾಮ.
ಈ ಭಾಗದ ಅದೇ ರೀತಿ ನಮ್ಮ ಸಂಸ್ಥೆಯ ಅಸೋಸಿಯೇಷನ್ನ ಸದಸ್ಯರು ಸಹ ಹಾಜರಿದ್ದಾರೆ. ಅವರನ್ನು ಸ್ವಾಗತ ಬಯಸ್ತೇನೆ. ಸ್ವಾಗತ ಬಯಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
ಮುಖ್ಯ ಸಂಚಾರ ವ್ಯವಸ್ಥಾಪಕರಿಗೆ ನಾನು ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ.
ನಮ್ಮ ಸಂಸ್ಥೆಯ ಮಾನ್ಯ ವ್ಯವಸ್ಥಾಪಕ ನಿರ್ದೇಶಕರು ಸಹ ಉಪಸ್ಥಿತರಿದ್ದಾರೆ. ಪ್ರಶಸ್ತಿ ಪತ್ರ ಹಾಗೂ ನಗದು ಬಹುಮಾನವನ್ನ ಈ ಸಂದರ್ಭದಲ್ಲಿ ಮಾನ್ಯರಿಗೆ ಆದಾಯ ತರುವ.
ಈ ಸರ್ಜಾಪುರ ಸುತ್ತಮುತ್ತ ಇರ್ತಕ್ಕಂಥ ಗ್ರಾಮಗಳು ಈಗ ಗ್ರಾಮಗಳಾಗಿ ಉಳಿದಿಲ್ಲ. ಎಲ್ಲ ಕಡೆ ಹೊಸ ಹೊಸ ಮನೆಗಳು ಬರ್ತಾ ಇದೆ, ಅಪಾರ್ಟ್ಮೆಂಟ್ಗಳು ಬರ್ತಾ ಇದೆ, ವಿಲ್ಲಾಸ್ ಬರ್ತಾ ಇದೆ, ಲೇಔಟ್ಗಳು ಬರ್ತಾ ಇದೆ, ಜನಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಅದಕ್ಕೆ ನಮ್ಮ ಶಿವಣ್ಣವರು ಹೆಚ್ಚು ಬಸ್ಸಸ್ ಬೇಕು, ರೂಟ್ಸು ಬಸ್ಸಸ್ ಅಲ್ಲ, ಹೊಸ ರೂಟ್ಗಳೇ ಬೇಕು ಅಂತ ಕೇಳಿದರು. ಮತ್ತು ಇಲ್ಲಿರ್ತಕ್ಕಂಥ ಬೇರೆ RW ಅಂದರೆ ರೆಸಿಡೆಂಟ್ ವೆಲ್ಫೇರ್ ಅಸೋಸಿಯೇಷನ್ ಅವರು ಮನವಿ ಮಾಡಿದರು. ಇವತ್ತಿಲ್ಲಿಂದ ಏರ್ಪೋರ್ಟ್ಗೆ ಮತ್ತು ಇಲ್ಲಿಂದ ಹೆಬ್ಬಾಳಕ್ಕೆ, ಅದೇ ರೀತಿ ಶಿವಾಜಿನಗರದಿಂದ ಬನ್ನೇರುಘಟ್ಟಕ್ಕೆ, ಈ ರೀತಿ ಹೊಸ 20 ಇವತ್ತು ರೂಟುಗಳು ಇಲ್ಲಿ ಪ್ರಾರಂಭ ಮಾಡಿದ್ದೀವಿ. ಮೊನ್ನೆನೂ ಅತ್ತಿಬೆಲೆನಲ್ಲೂ ಕೂಡ ಸುಮಾರು ಅವತ್ತು 8 ರೂಟು, ಅಂದರೆ ಒಂದು ದಿನಕ್ಕೆ 56 ಟ್ರಿಪ್ಪು ಅಲ್ಲೂ ಕೂಡ ನಾವು ಮಾಡಿದ್ವಿ. ಇನ್ನೂ ಶಿವಣ್ಣವರು ಪಟ್ಟಿ ಕೊಟ್ಟಿದ್ದಾರೆ. ಈಗ ನಮಗೆ ಬಸ್ಸುಗಳೆಲ್ಲ ಬರ್ತಾ ಇದೆ. ಒಟ್ಟು 2221 ಬಸ್ಸು ನಮಗೆ ಈ ವರ್ಷದಲ್ಲಿ ಸೇರ್ಪಡೆ ಆಗುತ್ತೆ. ಅದರಲ್ಲಿ ಡೀಸೆಲ್ ಬಸ್ಸಸ್ಸು ಇದೆ, ಎಲೆಕ್ಟ್ರಿಕಲ್ ಬಸ್ಸಸ್ಸು ಇದೆ, ಡಬಲ್ ಡೆಕ್ಕರ್ ಬಸ್ಸು ಬರುತ್ತೆ, ಮತ್ತು ಮಿಡಿ ಬಸ್ಸು. ಈ ಮೆಟ್ರೋಗೆ ಅವ್ರಿಗೆ ನಾವು ಕನೆಕ್ಟಿವಿಟಿ ಕೊಡಬೇಕಲ್ಲ, ಅದಕ್ಕೊಂದು 120 ಬಸ್ಸು AC buses electrical ಕೂಡ ಬರ್ತಾ ಇದೆ. ಒಟ್ಟು 2221 ಬಸ್ಸು ಈ 4-5 ತಿಂಗಳಲ್ಲಿ BMTCಗೆ ಸೇರಿಕೊಳ್ಳುತ್ತೆ. ಈಗ ಬೆಂಗಳೂರು ಬೆಳೀತಾ ಇದೆ, ಜನಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಈ ಯಾವುದೇ ರಸ್ತೆಯಲ್ಲಿ ಹೋಗಿ 20-30 ಕಿಲೋಮೀಟ್ರ್ವರೆಗೂ ಕೂಡ ಜನ ಹೋಗಿ ವಾಸ ಮಾಡ್ತಾ ಇದ್ದಾರೆ. ಅದರಿಂದ ಅವ್ರಿಗೆಲ್ಲ ಸೌಕರ್ಯ ಕೊಡಬೇಕಲ್ವ. ಅದರಿಂದ ಹೆಚ್ಚು ನಮ್ಮ ಜನ BMTC ಬಸ್ಸುಗಳಲ್ಲಿ ಓಡಾಡಿದ್ರೆ ಟ್ರಾಫಿಕ್ ಸಮಸ್ಯೆ ಕಡಿಮೆ ಆಗುತ್ತೆ, ಮತ್ತು ಪೊಲ್ಯೂಷನ್ನು ಕಡಿಮೆ ಆಗಬೇಕಂತ ಎಲೆಕ್ಟ್ರಿಕ್ ಬಸ್ಸುಗಳು ಕೂಡ ಹೆಚ್ಚು ಒತ್ತು ನಾವು ಕೊಡ್ತಾ ಇದ್ದೀವಿ.
2014ರಿಂದನೂ ಕೂಡ ನಮ್ಮ ಸರ್ಕಾರದ ಮೇಲೆ ಬೇಡಿಕೆ ಇಟ್ಟಿದ್ದೀವಿ. ಆನೇಕಲ್ ಅಪ್ಗ್ರೇಡೇಷನ್ ಆಗಬೇಕು ಬಸ್ ಸ್ಟ್ಯಾಂಡು, ಮತ್ತು ನಮ್ಮ ಅತ್ತಿಬೆಲೆನೂ ಕೂಡ ಒಂದು ಬಸ್ ಸ್ಟ್ಯಾಂಡ್ ಆಗಬೇಕು, ಸುಸಜ್ಜಿತವಾದಂಥ ಸೌಕರ್ಯಗಳಿರತಕ್ಕಂಥ ಬಸ್ ಸ್ಟ್ಯಾಂಡ್ ಆಗಬೇಕು ಅಂತೇಳಿ. ಅದೇ ರೀತಿ ಸರ್ಜಾಪುರದಲ್ಲೂ ಕೂಡ ಇದೇ ಜಾಗದಲ್ಲೇ ಬಸ್ ಸ್ಟ್ಯಾಂಡ್ ಮಾಡಬೇಕು ಅಂತೇಳಿ ಬೇಡಿಕೆ ಇಟ್ಟಿದ್ದೀವಿ. ಅದಕ್ಕೆ ನಮ್ಮ ಸರ್ಕಾರದಲ್ಲಿ ಮಾನ್ಯ ಸಾರಿಗೆ ಸಚಿವರು, ಆಗಿನ ಸಾರಿಗೆ ಸಚಿವರಾದ ರಾಮಲಿಂಗಾರೆಡ್ಡಿಯವರು, ಈಗಿನ ಸಾರಿಗೆ ಸಚಿವರಾದ ರಾಮಲಿಂಗಾರೆಡ್ಡಿಯವರು ಕೂಡ ಅದಕ್ಕೆ ಸ್ಪಂದನೆ ಮಾಡಿ ಇದನ್ನು ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ. ಈ ಜಾಗ ಏನಾಗಿದೆ ಅಂತ ಹೇಳಿದ್ರೆ, ಯಾವುದೋ ರೀತಿ ಕೋರ್ಟಲ್ಲಿ ಕೇಸೆಲ್ಲ ಇರೋದ್ರಿಂದ ಅದನ್ನೆಲ್ಲನೂ ಕೂಡ ನಮ್ಮ ಶ್ರೀರಾಮ್ ಅವರು, ಸದ್ದಾಮ್ ಅವರು, ಇವ್ರು ನಮ್ಮ ಮುಖಂಡರುಗಳೆಲ್ಲರೂ ಕೂಡ ಸೇರಿ ಅದನ್ನು ಇವತ್ತು ಕರೆಸಿ ಅವ್ರನ್ನ ಏನು ಪ್ರಾಬ್ಲಮ್ ಇದೆ ಅದನ್ನು ಸಾಲ್ವ್ ಮಾಡಿಕೊಟ್ರೆ ಈ ಬಸ್ ಸ್ಟ್ಯಾಂಡು ಸುಸಜ್ಜಿತವಾದಂಥ ಒಂದು ಬಸ್ ಸ್ಟ್ಯಾಂಡು. ಇವತ್ತೇನು ಸಮಸ್ಯೆ ಹೇಳಿದ್ರಲ್ಲ ಯಾರೋ ನಮ್ಮ ಕಂಡಕ್ಟರ್ ಡ್ರೈವರ್ಗಳು ಬೀದಿನಲ್ಲಿ, ಅದಕ್ಕೆಲ್ಲ ಪರಿಹಾರ ಬಸ್ ಸ್ಟ್ಯಾಂಡ್ ಆಗಬೇಕು. ಆ ಬಸ್ ಸ್ಟ್ಯಾಂಡ್ಗೆ ಇದು ಜಾಗ ಎಲ್ಲನೂ ರೆಡಿ ಮಾಡಿಕೊಟ್ರೆ ಅದನ್ನು ಮಾಡಿಕೊಡೋದಕ್ಕೆ ಸರ್ಕಾರ ತಯಾರಿದೆ. ನಾವು ಈಗಾಗಲೇ ಒತ್ತಡನ ಹಾಕಿದ್ದೀವಿ, ಅದು ಕೂಡ ಮಾಡಿಕೊಡ್ತಾರೆ. ಅತ್ತಿಬೆಲೆನೂ ಕೂಡ ಆಗ್ತದೆ.
ಆದಂಥ ರಾಮಲಿಂಗಾರೆಡ್ಡಿ ಸಾಹೇಬರು ಇಲ್ಲಿ ಒಂದು ಅತ್ಯುತ್ತಮವಾದ ಒಂದು ಬಸ್ ನಿಲ್ದಾಣವನ್ನು ಮಾಡಿಕೊಡ್ತೀನಿ ಅಂತ ಆಶ್ವಾಸನೆ ಕೊಟ್ಟಿದ್ದಾರೆ.
ಇದು ಒಂದು ನಮ್ಮ ಹೋದ ಸರಿ ನಮ್ಮ ಸಿದ್ದರಾಮಯ್ಯನವರ ಅವಧಿನಲ್ಲಿ 5 ಕೋಟಿಗಳನ್ನು ಮಂಜೂರಾಗಿತ್ತು. ಇದಕ್ಕೆ ಸ್ವಲ್ಪ ಇಲ್ಲಿ ಟೆಕ್ನಿಕಲ್ ಇಶ್ಯೂಸ್ ಆಗಿ ಕೋರ್ಟಲ್ಲಿ ಕೇಸ್ ಇರೋದ್ರಿಂದ ಅದು ಬಂದಂಥ ಹಣ ವಾಪಸ್ಸಾಯಿತು. ಈಗ ಅವ್ರನ್ನ ಮಾತಾಡಿ ಎಲ್ಲ ಒಂದು ಹಂತಕ್ಕೆ ತಂದಿದ್ದೀವಿ. ಇನ್ನೊಂದು 2-3 ದಿನದಲ್ಲಿ ಇದನ್ನು ಬೇಗ ಪ್ರೋಸೆಸ್ ಮಾಡಿ ಮುಂದಿನ ದಿನ ಇಲ್ಲಿ ಒಂದು ಸುಸಜ್ಜಿತವಾದಂಥ ಒಂದು ಬಸ್ ನಿಲ್ದಾಣ ಏನು ಈಗಾಗಲೇ ನಮ್ಮ ಇವರು ಕೇಳಿದ್ರು, ಇಲ್ಲಿ ಬಸ್ಸು ಚಾಲಕರು ಮತ್ತು ನಿರ್ವಾಹಕರಿಗೆ ಸರಿಯಾಗಿ ಅವರು ಮಲ್ಕೊಳ್ಳೋಕ್ಕೆ ಜಾಗ ಇಲ್ಲ, ಟಾಯ್ಲೆಟ್ ಇಲ್ಲ ಅಂತ, ಅದನ್ನೆಲ್ಲ ಒಂದು ಸುಸಜ್ಜಿತವಾದ ಒಂದು ಬಸ್ ನಿಲ್ದಾಣವನ್ನು ಆಗೋದಕ್ಕೆ ಈಗಾಗಲೇ ಮಾತಾಡಿ ನಮ್ಮ ಶಾಸಕರು ಹೇಳ್ದಂಗೆ ಅವ್ರಿಗೇನು ಕಾಂಪನ್ಸೇಷನ್ ಕೊಡಬೇಕೋ ಸರ್ಕಾರದ ವತಿಯಿಂದ ಕೊಡ್ತೀವಿ, ಅದನ್ನು ಮಾತಾಡಿ ಕ್ಲಿಯರ್ ಮಾಡಿಕೊಡಿ ಅಂತ ಹೇಳಿದ್ದಾರೆ. ನಾವು ಅದನ್ನು ಮಾಡಿಕೊಡ್ತೀವಿ, ಬೇಗ ಮಾಡಿಕೊಡ್ತೀವಿ ಅಂತ ನಮ್ಮ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು, ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರುಗಳೆಲ್ಲನೂ ಸೇರಿಕೊಂಡು ಅದನ್ನು ಕ್ಲಿಯರ್ ಮಾಡಿಕೊಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನಾನು ಮಾತನ್ನು ಮುಗಿಸ್ತೀನಿ.
ಸಾರಿಗೆ ಸಚಿವರಾದ ರಾಮಲಿಂಗಾರೆಡ್ಡಿ ಸರ್ ಅವರು ಹಾಗೂ ಜನಪ್ರಿಯ ಶಾಸಕರಾದ ಬಿ ಶಿವಣ್ಣನವರು ಬಂದು ಈ ದಿನ ಬಸ್ ಸ್ಟ್ಯಾಂಡ್ನಲ್ಲಿ ಉದ್ಘಾಟನೆ ಮಾಡಿ ನಮ್ಮ ಸರ್ಜಾಪುರಕ್ಕೆ ಸುತ್ತಮುತ್ತಲ ಊರಿನ ಸರ್ಜಾಪುರದಲ್ಲಿ ದೊಡ್ಡ ಬಸ್ ಸ್ಟ್ಯಾಂಡ್ ಇದೆ. ಆ ಬಸ್ ಸ್ಟ್ಯಾಂಡ್ಗೆ ಈ ದಿನ ಉದ್ಘಾಟನೆ ಬಸ್ಸುಗಳಿಗೆ ಉದ್ಘಾಟನೆ ಮಾಡಿದ್ದೇವೆ.
ಏನು ಸರ್ಜಾಪುರದಿಂದ ಹೆಬ್ಬಾಳ, ಸರ್ಜಾಪುರದಿಂದ ಏರ್ಪೋರ್ಟ್ಗೆ ಏನು ವಾಯು ವಜ್ರ ಬಸ್ಗಳನ್ನು ಇನಾಗ್ರೇಷನ್ ಮಾಡಿದ್ರು. ಇದಕ್ಕೆ ಕಾರಣಭೂತರಾಗಿರ್ತಕ್ಕಂಥ ನಮ್ಮ ಸರ್ಜಾಪುರದ ಸಿಟಿಜನ್ ಅವರಿಗೆ ನಾನು ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ.
ಬಿ ಶಿವಣ್ಣ ಅವರಿಗೆ ತುಂಬ ಹೃದಯ ಧನ್ಯವಾದ ಹೇಳ್ತೀನಿ. ಮೊದಲನಾಗಿ ಸರ್ಜಾಪುರದಲ್ಲಿ ಏನು ಈ ದಿನ 20 ಬಸ್ಗಳನ್ನು ಮೆಜೆಸ್ಟಿಕ್ಕು ಹಾಗೂ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ದೇವನಹಳ್ಳಿಗೂ ಇಲ್ಲಿಂದ 2 ಬಸ್ ಹಾಕಿದ್ದಾರೆ. ಎಲ್ಲ ಡೈರೆಕ್ಟ್ ಈಗ ದೇವನಹಳ್ಳಿಗೆ ಹೋಗ್ಬೋದು. ತುಂಬ ಅನುಕೂಲ ಮಾಡಿಕೊಟ್ಟಿದ್ದಾರೆ ಜನರಿಗೆ. ಏರ್ಪೋರ್ಟ್ಗೆ ಹೋಗುವಂಥದ್ದು ಇದು ಇಷ್ಟು ದಿವಸ ಇದ್ದಿಲ್ಲ, ಇದು ಮೊದಲನೇ ಬಾರಿಗೆ. ರಾಮಲಿಂಗಾರೆಡ್ಡಿ ಸಾಹೇಬರಿಗೂ ತುಂಬ ಹೃದಯ ಧನ್ಯವಾದಗಳು ಹೇಳ್ತಾರೆ.
5 ಕೋಟಿ ಕಳಿಸಿ.